Good morning, have nice day. ಇವತ್ತು ಇಂಗ್ಲೀಷ್ ಪಾಠ ಆರ್ಟಿಕಲ್ಸ್. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಆರ್ಟಿಕಲ್ಸ್ ಪ್ರಶ್ನೆಗಳು ಬಂದೇ ಬರುತ್ತೆ, ಪ್ರಶ್ನೆಗಳು ಬಂದೇ ಬರುತ್ತೆ, ಬರುತ್ತೆ ಬರುತ್ತೆ ಬಂದೇ ಬರುತ್ತೆ. ಅವು ಸ್ವಲ್ಪ ಗೊಂದಲಮಯವಾಗಿದ್ದು ಅವುಗಳನ್ನು ಸುಲಭವಾಗಿ ಅಂಕ ಗಳಿಸಲು ಪ್ರಶ್ನೆಗಳಾದರೂ ಸಹ ಪ್ರಶ್ನೆಗಳಾಗಿದ್ದರೂ ಭಾಳ ಬಾರಿ ಪರೀಕ್ಷಾರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಗೊಂದಲ ಆಗ್ತಾರೆ, ಗೊಂದಲಗೀಡಾಗ್ತಾರೆ. ಇಲ್ಲಿ ತಪ್ಪುಗಳನ್ನು ಮಾಡುವುದು ಸಾಮಾನ್ಯ, ಮಾಡುವುದು ಸಾಮಾನ್ಯ, ಮಾಡುವುದು ಸಾಮಾನ್ಯ, ಮಾಡುವುದು ಸಾಮಾನ್ಯ. ಹಾಗಾಗಿ ಇಲ್ಲಿ ಆರ್ಟಿಕಲ್ಸ್ಗಳಿಗೆ ಸಂಬಂಧಿಸಿದ ನಿಮ್ಮ ಗೊಂದಲಗಳು ಸುಲಭವಾಗಿ ನಿವಾರಣೆಗಾಗಿ ಆ ಸಂಬಂಧಿಸಿದ ಪ್ರಶ್ನೆಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಲು, ಆತ್ಮವಿಶ್ವಾಸದಿಂದ ಎದುರಿಸುವಂತೆ ಇವರನ್ನೇ ಇವರನ್ನ ಇವರನ್ನ ಕೊಡ್ತೀನಿ, ಇವರನ್ನೇ ಕೊಡ್ತೀನಿ, ಇವರನ್ನೇ ಕೊಡ್ತೀನಿ. ಇಂಗ್ಲೀಷ್ನಲ್ಲಿ ಅಂದರೆ ನಮ್ಮ ಇಂಗ್ಲೀಷ್ನಲ್ಲಿ ಎರಡು ರೀತಿ, ಇಂಗ್ಲೀಷ್ನಲ್ಲಿ ಎರಡು ರೀತಿಯ ಆರ್ಟಿಕಲ್ ಇವೆ. ಅಂದರೆ ಟೂ ಟೈಪ್ಸ್ ಆರ್ಟಿಕಲ್ ಅಂತ ಹೇಳ್ಬೋದು. ಎ ಮತ್ತು ಯಾನ್, ಇವು ಇಂಡಿಪೆಂಡೆಂಟ್ ಆರ್ಟಿಕಲ್ ಅಂತ ಕರೀತಾರೆ. ಇಂಡಿಪೆಂಡೆಂಟ್ ಆರ್ಟಿಕಲ್ ಯಾವುದು? ಎ ಮತ್ತು ಆ್ಯನ್. ಇಂಡಿಫಿನೆಟ್ ಆರ್ಟಿಕಲ್ ಮತ್ತು ಡಿಫಿನೆಟ್ ಆರ್ಟಿಕಲ್. ಡಿಫಿನೆಟ್ ಆರ್ಟಿಕಲ್ ಯಾವುದು? ಆ್ಯಟ್ ಇದು ದ ಅಷ್ಟೇ, the. First ಏನು ತಿಳ್ಕೊಬೇಕು? ಇಂಡೆಫಿನೆಟ್ ಆರ್ಟಿಕಲ್ ಯಾವಂದರೆ ಎ ಮತ್ತು ಆ್ಯನ್. ಇಂಡೆಫಿನೆಟ್ ಆರ್ಟಿಕಲ್ ಅಂದರೆ ಯಾವುದು? ಎ ಮತ್ತು ಆ್ಯನ್. ಇಟ್ಲ ಇಂಡೆಫಿನೆಟ್. ಫಸ್ಟು ಇಂಡೆಫಿನೆಟ್ ಆರ್ಟಿಕಲ್ ಅಂದರೆ ಯಾವ ಅಂದರೆ ಎ ಮತ್ತು ಆ್ಯನ್. ಅದೇ ಡಿಫಿನೆಟ್ ಆರ್ಟಿಕಲ್ ಅಂದರೆ ದ ಅಷ್ಟೇ, ದ ಅಷ್ಟೇ. The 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 ಬಂದಾಗ ಅದು ಡಿಫಿನೆಟ್ ಆರ್ಟಿಕಲ್. ಇಂಡಿಫಿನೆಟ್ ಆರ್ಟಿಕಲ್ ಯಾವುದು? ಎ ಮತ್ತು ಆ್ಯನ್. ಫಸ್ಟು ಎ ಆ್ಯನ್, ಯಾನ್ ಬಳಕೆಯಲ್ಲಿ ಮಾಡ್ತಾರೆ. ಯಾನ್ ಬಳಕೆ. ಯಾವ ಪದ ಸ್ವರದ ಉಚ್ಚಾರಣೆ ಹೊಂದಿರುತ್ತದೆಯೋ ಅದು ಯಾನನ್ನೇ ತೆಗೆದುಕೊಳ್ಳುತ್ತೆ. ಆದರೆ ಇಲ್ಲಿರೋ ಪ್ರಮುಖ ತಪ್ಪು ತಿಳುವಳಿಕೆ ಏನಂದರೆ ಎ, ಇ, I, O, ಯುಗಳಿಂದ ಪ್ರಾರಂಭವಾಗುವ ಪದಗಳೆಲ್ಲ ಯಾನ್ ತೆಗೆದುಕೊಳ್ಳುತ್ತೆ ಎಂಬುದು ತಪ್ಪು. ಅಂದರೆ ಯಾನ್ ಎಂಬ ಪದ ಐತಲ್ಲ, ಆ ಆರ್ಟಿಕಲ್ ಯಾನ್ ಎಂಬ ಪದವನ್ನು ಮುಖ್ಯವಾಗಿ ಸ್ವರಗಳು ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಸ್ವರಗಳನ್ನು ತೆಗೆದುಕೊಳ್ಳುತ್ತೆ. ಸ್ವರ ಮೀನ್ಸ್ ವೊವೆಲ್ಸ್ ಮುಖ್ಯವಾಗಿ ತೆಗೆದುಕೊಳ್ಳುತ್ತೆ. ಆದರೆ ಪ್ರಮುಖವಾಗಿ A, E, I, O, U ಎಲ್ಲ ಯಾನ್ ಬರುತ್ತೆ ತೆಗೆದುಕೊಳ್ಳುತ್ತೆ ಎಂಬುದು ಅದು ತಪ್ಪು, ಅದು ತಪ್ಪು. ಹಾಗಾಗಿ ನೀವು ಸ್ವರಗಳಿಂದ ಪ್ರಾರಂಭ ಪದದ ಬಗ್ಗೆ ಗಮನ ಕೊಡದೆ ಆ ಪದ ಹೇಗೆ ಉಚ್ಚಾರ ಆಗುತ್ತೆ ಎಂಬುದನ್ನು ಗಮನಿಸಿ ಅದಕ್ಕೆ ಅನುಸಾರವಾಗಿ ಯಾನ್ ಎ ಮತ್ತು ಬಳಸಬೇಕು. ಮುಖ್ಯವಾಗಿ ಏನಂದರೆ, ಹಾಗಾಗಿ ನಾವು ಸ್ವರಗಳಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ಗಮನ ಕೊಡೋದು ಅಂದರೆ ಸ್ವರ, ಅದಕ್ಕೆ ಸ್ವರ ಐತಿ ಇಲ್ಲ ಎಂಬ ಫಸ್ಟು ಚೆಕ್ ಮಾಡಬೇಕು. ಅದು ಚೆಕ್ ಮಾಡಿ ಆಮೇಲೆ ಆ ಪದ ಹೇಗೆ ಉಚ್ಚಾರ ಆಗುತ್ತೆ, ಆ ಪದ ಹೇಗೆ ಉಚ್ಚಾರ ಆಗುತ್ತೆ, ಅದು ಹೆಂಗೆ ಪ್ರೊನೌನ್ಸೇಷನ್ ಹೆಂಗೆ ಉಚ್ಚಾರ ಆಗುತ್ತೆ ಎಂಬುದು ಫಸ್ಟ್ ಗಮನಿಸಿ ಆಮೇಲೆ ಅದಕ್ಕೆ ಎ ಮತ್ತು ಯಾನ್ ಹಚ್ಬೇಕಂತಾರೆ. ಸೊ ಅದು ಎ, ಇ, I, O ಬಂದಾಗ ಅದಕ್ಕೆ ಯಾನ್ ಹಚ್ಬೇಕು, ಅದು ಮೂಢನಂಬಿಕೆ, ತಪ್ಪು. ಎಲ್ಲಿ ಸ್ವರ ಬರ್ತೈತಿ ಮತ್ತು ಎಲ್ಲಿ ಸ್ವರ ಉಚ್ಚಾರ ಸ್ಪಷ್ಟವಾಗಿ ಬರುತ್ತೆ, ಅದಕ್ಕೆ ಎ ಮತ್ತು ಯಾನ ಹಚ್ಬೇಕಂತ ಹೇಳ್ತಾರೆ.
ಸ್ವರದ ಉಚ್ಚಾರಣೆ ಕಂಡುಹಿಡಿಯುವ ಸುಲಭ ವಿಧಾನ ಆ, ಆ, ಇ, ಈ, ಉ, ಊ, ಎ, ಎ, I, O, ಔ, ಔ, ಅಂ. ಆದರೆ ಇಂಗ್ಲೀಷ್ನಲ್ಲಿ ಯಾವುದೇ ಪದ ಕನ್ನಡದಿಂದ ಈ ಸ್ವರ ಉಚ್ಚಾರಣೆ ಹೊಂದಿದ್ದರೆ ಯಾನ ತೆಗೆದುಕೊಳ್ಳುತ್ತೆ ಎಂಬುದು ಸ್ಪಷ್ಟ. ಇಲ್ಲಿ ಹೇಳಿನಲ್ಲ, ಆ, ಆ, ಇ, ಈ, ಉ, ಊ, ಎ, ಎ, I, O, ಉ, ಔ, ಅಂ ಇವು ಕನ್ನಡ ಪದವಾದ ಇವನ್ನು ಇಂಗ್ಲೀಷ್ ಯಾವುದೇ ಪದ ಕನ್ನಡದಲ್ಲಿ ಸ್ವರನ ಉಚ್ಚಾರ ಹೊಂದಿದ್ರು ಅದು ಸೇಮ್ ಇಂಗ್ಲೀಷಲ್ಲಿ ಪದ ಐತಲ್ಲ ಅದು ಆ, ಇಲ್ಲಿ ಕೂಡ ಇಂಗ್ಲೀಷ್ ಆ ಬರಬೇಕು. ಆ ಪದನ ಉಚ್ಚಾರಣೆ ಸರಿಯಾಗಿ ಹೊಂದಿದರೆ ಮಾತ್ರ ನಾವು ಯಾನ್ ತೆಗೆದುಕೊಳ್ತಂತ ಹೇಳ್ಬೋದು. ಫಸ್ಟ್ ಎಕ್ಸಾಂಪಲ್ ಆ, an underground parking lot. Example an underground parking lot. E, an ill person. ಉ, an ಉ ಬಂದಾಗ ಆ್ಯನ್ ಉಟೋಪಿಯಾ, ಉಟೋಪಿಯಾ, ಆ್ಯನ್ ಉಟೋಪಿಯಾ. ಅಲ್ಲಿ ಹೂ ಬತ್ತಲ್ಲ, ಉಟೋಪಿಯಾ, ಉಟೋಪಿಯಾ. ಇದಕ್ಕೆ ಆ್ಯನ್ ಹಚ್ಬೇಕು. ಹೂ ಹೂ ಇತ್ತಲ್ಲ ಸ್ವರ, ಅದಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ ಆ್ಯನ್ ಉಟೋಪಿಯಾ. ಎಕ್ಸಾಂಪಲ್ ಕೊಟ್ಟಿನಿ, utopia, an utopia. Utopia means ಅದು ಸ್ವರ ಹೂ. ಮತ್ತು ಆ್ಯನ್ ಆ್ಯಪಲ್, ಆ ಆ ಆ ಆ್ಯಪಲ್ ಅಂತೀವಲ್ಲ ಆ, ಅದಕ್ಕೆ ಎಕ್ಸಾಂಪಲ್ ಆ್ಯನ್ ಆ್ಯಪಲ್, ಆ್ಯಪಲ್ ಆ ಉಚ್ಚಾರಣೆ. ಈ ದೊಡ್ಡ ಇ, ಇಡಿಯೇಟ್, ಆ್ಯನ್ ಇಡಿಯೇಟ್, ಇಡಿಯೇಟ್ ಅಂತೀವಲ್ಲ ನಾವು, ಅದಕ್ಕೆ ಆ್ಯನ್ ಇಡಿಯೇಟ್ ಹಚ್ಬೇಕು. ಆ್ಯನ್ ಇಡಿಯೇಟ್ ಮೀನ್ಸ್ ಅದಕ್ಕೂ ಉಚ್ಚಾರಣೆ ಈ ದೊಡ್ಡ ಉಚ್ಚಾರಣೆ ಆಗ್ತೈತಿ. ಹೂ ದೊಡ್ಡ, ಆ್ಯನ್ ಓಲಜಿಸ್ಟ್, ಹೂ ಹೂ ಆ್ಯನ್ ಓಲಜಿಸ್ಟ್ ಅಂತ ಕರಿತೀವಿ. ಹೂ ಆ್ಯನ್ ಓಲಜಿಸ್ಟ್, ಓಲಜಿಸ್ಟ್ ಮೀನ್ಸ್ ಅಂಡಾಣು ಶಾಸ್ತ್ರಜ್ಞ ಅಂತ ಕರೀತಾರೆ. ಗೊತ್ತಿಲ್ಲ ಎಲ್ಲೆಲ್ಲೂ ಅಲ್ಲೇ ಕನ್ನಡದಲ್ಲಿ ಆ ಬಂದಾಗ ಮತ್ತು ಈ ಬಂದಾಗ ಅಲ್ಲಿ ಉಚ್ಚಾರಣೆ ಹೆಂಗೆ ಉಚ್ಚಾರಣೆ ಆಗ್ತೈತೆ ಕೂಡ ಅಲ್ಲಿ ಯಾನ್ ಉಚ್ಚಾರಣೆ ಮಾಡ್ಬೇಕಂತ ಹೇಳ್ತಾರೆ ಸ್ವರಗಳು. ಈ ಸಣ್ಣ an ill person, ill person ಸಣ್ಣ E, an ill person. Who an utopia, an apple, apple ಅಲ್ಲಿ ಕನ್ನಡದಲ್ಲಿ ಆ ಅಂತ ಉಚ್ಚಾರ ಮಾಡ್ತೀವಲ್ಲ ಹಂಗೆ. ಇ ಆ್ಯನ್ ಇಡಿಯಟ್, ಹೂ ಆ್ಯನ್ ಓಲಜಿಸ್ಟ್. ಮತ್ತು ಎ ಅಲ್ಲಿ ಕನ್ನಡದಲ್ಲಿ ಎ ಬರ್ತೀವಲ್ಲ, ಎಕ್ಸಾಂಪಲ್ ಇಂಗ್ಲೀಷಲ್ಲಿ an egg, an egg, an egg, egg means a egg. ಅಲ್ಲಿ ಉಚ್ಚಾರಣೆ ಎ ಅಂತ ಉಚ್ಚಾರಣೆ ಆಗ್ತೈತಿಲ್ಲ, ಎಗ್ ಮೀನ್ಸ್ ಮೊಟ್ಟೆ, an egg. I, an idea, ಆಯಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಆಯಿ ಅಂತ ಹೇಳ್ತೀವಿ, ಆಯಿ ಅಜ್ಜಿ ಅಂತ ಹೇಳ್ತೀವಿ, ಆಯಿ.
I, an idea, idea, I ಉಚ್ಚಾರಣೆ ಆಗ್ತೈತಿಲ್ಲ, ಆ್ಯನ್ ಐಡಿಯಾ. ಮತ್ತು ಏರೋಪ್ಲೇನ್ ದೊಡ್ಡ ಎ, ದೊಡ್ಡ A, an aeroplane, an aeroplane, aeroplane. ಎಷ್ಟು ಓ ಸಣ್ಣ ಓ, ಆ್ಯನ್ ಪಿಕೋ ಸಬ್ಸ್ಟೆನ್ಸ್ ಕರಿತೀವಿ. ಅಷ್ಟು ದೊಡ್ಡ ಓ, ಆ್ಯನ್ ಓರಲ್ ಇಂಟರ್ವ್ಯೂ ಅಂದರೆ ಮೌಖಿಕ ಸಂದರ್ಶನ ಅಂತ ಹೇಳ್ಬೋದು. ಆ್ಯನ್ ಓರಲ್ ಇಂಟರ್ವ್ಯೂ ಅಂದರೆ ಮೌಖಿಕ ಸಂದರ್ಶನ, ಓ ಅಂತ ಕರಿತೀವಿ. ಅಷ್ಟು ಅವು, ಆ್ಯನ್ ಓವೆಲ್, ಓವೆಲ್ ಮೀನ್ಸ್ ಗೂಬೆ. ಆ್ಯನ್ ಓವೆಲ್ ಅಂದರೆ ಗೂಬೆ. ಅವು ಅಂತ ಉಚ್ಚಾರಣೆ ಆಗ್ತೈತಿ ಅವು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಆ್ಯನ್ ಓವೆಲ್, ಓವೆಲ್ ಕೂಡ ಅವು ಅಂತ ಉಚ್ಚಾರಣೆ ಆಗ್ತೈತಿ. Next an umbrella, umbrella ಅಮ್ಮ ಅಂತ ಉಚ್ಚಾರಣೆ ಆಗ್ತಿಲ್ಲ, ಅನ್ ಅಂಬ್ರೆಲಾ. ಇನ್ನು ಎಲ್ಲ ಪದಗಳು ಆ ಅಮ್ಮವರೆಗಿನ ಶಬ್ದನ ಉತ್ಪತ್ತಿ ಮಾಡೋದ್ರಿಂದ ಅವುಗಳ ಜೊತೆಲಿ ಯಾನ್ ಕಡ್ಡಾಯವಾಗಿ ಬಳಸಬೇಕಂತ ಹೇಳ್ತಾರೆ.